ಬೆಂಗಳೂರು ರಾಜಭವನದಲ್ಲಿ ಮಾನ್ಯ ರಾಜ್ಯಪಾಲರಾದ ಥಾವರ್ ಚಂದ್ ಗೆಹ್ಲೋಟ್ ರವರಿಗೆ ಬಿಬಿಎಂಪಿಯಲ್ಲಿ ಕೆಪಿಟಿಟಿ ಕಾಯಿದೆ ಉಲ್ಲಂಘನೆ ಮಾಡಿ ಟೆಂಡರ್ ಮಾಡದೆ ಕೋಟ್ಯಾಂತರ ರೂಪಾಯಿ ಬಿಲ್ಲು ಪಾವತಿ ಮಾಡಿರುವ ಕಾಮಗಾರಿಗಳ ಕುರಿತು ತನಿಖೆ ಮಾಡಬೇಕು ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರಾದ ಚಳುವಳಿ ಕೆ.ಅಯ್ಯಪ್ಪ ರವರು ಹಾಗೂ ಜಿಲ್ಲಾಧ್ಯಕ್ಷರಾದ ಎನ್ ಪ್ರಸಾದ್ ರವರು ದೂರು ನೀಡಿದರು. ಬಿಬಿಎಂಪಿ ಎಲ್ಲ ವಲಯಗಳಲ್ಲಿ ಭ್ರಷ್ಟಾಚಾರ ತಾಂಡವವಾಡುತ್ತಿದೆ. ಕೆಟಿಪಿಪಿ ಕಾಯಿದೆ ಉಲ್ಲಂಘನೆಯಾಗಿದೆ. ಪೌರ ಕಾರ್ಮಿಕರ ದಿನಾಚರಣೆ ಹೆಸರಿನಲ್ಲಿ ಕೋಟ್ಯಾಂತರ ರೂಪಾಯಿ ಲೂಟಿ ಮಾಡಿದ್ದಾರೆ. ಇದರ ವಿರುದ್ಧ ಬೃಹತ್ ಪ್ರತಿಭಟನೆಯನ್ನು ಮುಂದಿನ ದಿನಗಳಲ್ಲಿ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಬಿ ಬಿ ಎಂ ಪಿಯಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಸುಮಾರು ವರ್ಷಗಳಿಂದ ದಲಿತರ ಮೇಲೆ ದೌರ್ಜನ್ಯ ನಡೆಯೋ ಥರ ಪೌರ ಕಾರ್ಮಿಕರ ಹೆಸರಲ್ಲಿ ಭ್ರಷ್ಟಾಚಾರವನ್ನು ಮಾಡಿರುವ B B M P commissioner ಮತ್ತು ಆಡಳಿತ ವಿಭಾಗ ವಿರುದ್ಧವಾಗಿ ರಾಜ್ಯಪಾಲರಿಗೆ ಮನವಿಯನ್ನು ಸಲ್ಲಿಸಕ್ಕೆ ಬಂದಿದ್ದೀವಿ. ಇವತ್ತೇನಂತ ಹೇಳಿದ್ರೆ, ಪೌರ ಕಾರ್ಮಿಕರಿಗೆ ಅಂಬೇಡ್ಕರ್ ಜಯಂತಿ ಅಂತ ಹೇಳಿ ಒಂದು ಕಾರ್ಯಕ್ರಮ ಮಾಡ್ತಾರೆ. ಆದರೆ ಎರಡು ಕಾಲು ಕೋಟಿ ಅನುದಾನವನ್ನು ಬಿಡುಗಡೆ ಮಾಡ್ತಾರೆ ಸರ್ಕಾರದಿಂದ. ಆದರೆ ಬಿ ಬಿ ಎಂ ಪಿ ಅವ್ರು ಏನು ಮಾಡ್ತಾರೆ, ಎರಡೂವರೆ ಕೋಟಿನ ಗುಲುಮ್ ಮಾಡ್ತಾರೆ. ಇದನ್ನು ಕೇಳೋಕ್ಕೆ ಯಾರೂ ಇಲ್ಲ. ನಾವೇನು ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ರಾಜ್ಯಪಾಲರಿಗೆ ಕಾರ್ಪೊರೇಟರ್ಗಳಿಲ್ಲ, ಮೇಯರ್ಗಳಿಲ್ಲ, ಇಲ್ಲಿ ಹಿರಿಯ ಆಫೀಸರ್ಗಳು ಯಾರಿದ್ದಾರೋ ಅವರೇ ರಾಜ್ಯಭಾರ ಮಾಡ್ತಾ ಇದ್ದಾರೆ. ಆದ್ರಿಂದ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಇದು ಬಂದು ನಮ್ಮ ಟ್ಯಾಕ್ಸಿಂದ ಕಲೆಕ್ಟ್ ಮಾಡುವ ದುಡ್ಡುಗಳನ್ನು ವಿನಾಕಾರಣ ಲೂಪೋಲ್ ಮಾಡ್ತಾ ಇದ್ದಾರೆ. ಭ್ರಷ್ಟಾಚಾರ ನಡೀತಾ ಇದೆ. ಅದಕ್ಕೆ ತನಿಖೆ ಆಗಬೇಕು. ಇದರಲ್ಲಿ ಯಾರು ಶಾಮೀಲಾಗಿದ್ದಾರೋ ಅಂತ ಅಧಿಕಾರಿ ಮೇಲೆ ಕ್ರಮ ತಗೋಬೇಕಂತ ಹೇಳಿ ರಾಜ್ಯಪಾಲರಿಗೆ ಮನವಿಯನ್ನು ಸಲ್ಲಿಸಕ್ಕೆ ಬಂದಿದ್ದೀನಿ. ಆ ರೀತಿಯಿಂದ ಇವತ್ತು ಕಾರ್ಯಕ್ರಮಕ್ಕೆ ನಾವು ಬಂದಿದ್ದೀವಿ.
ಇದು ಬರೀ ಪಶ್ಚಿಮದಲ್ಲಿ ನಡೀತಾ ಇಲ್ಲ, ಎಂಟು ವಲಯಗಳಲ್ಲೂ ನಡೀತಾ ಇದೆ. ಎಂಟು ವಲಯಗಳಲ್ಲೂ ನಡೀತಾ ಇರೋದ್ರಿಂದ ಇವತ್ತೇನಾಗ್ತಾ ಇದೆ, ಭ್ರಷ್ಟಾಚಾರ ಮಾಡೋ ಉದ್ದೇಶದಿಂದನೇ ಮಾಡೋದ್ರಿಂದ ಕಡತಗಳನ್ನ ಹಂಗೆ ಹಂಗೆ ಮರೆಮಾಚ್ತಾ ಇದ್ದಾರೆ. ನಿಯಮಗಳನ್ನ ಸಂಪೂರ್ಣವಾಗಿ ಗಾಳಿ ತೂಡಿದ್ದಾರೆ. ಕೇಳಿದ್ರೆ ಮೇಲಿಂದ ಮೇಲಿಂದ ಹೇಳ್ತಾ ಇದ್ದಾರೆ, ಮೇಲಿಂದ ಬಂದಿದೆ, ಮೇಲಿಂದ ಬಂದಿದೆ, ಇದಕ್ಕೇನಾದರೂ ನೀವು ಏನಾದರೂ ಎಂಟ್ರಿ ಆದರೆ ನಿಮ್ಗೆ ಪ್ರಾಣಕ್ಕೆ ಕುತ್ತಿದೆ ಅಂತ ಬೇರೆ ಬೇರೆ ಡೈರೆಕ್ಟಾಗಿ ಅಧಿಕಾರಿಗಳೇ ಧಮಕಿ ಕೊಡ್ತಾರೆ. ಅದರಲ್ಲಿ ಏನಾದರೂ ನಾವೇನಾದರೂ ಈ ಭ್ರಷ್ಟಾಚಾರಗಳೇನಾದರೂ ಎತ್ತಿಕ್ಕಿದ್ರೆ ನಮ್ಮ ಹಿಂದೆ ಈ ಪುಡಾರಿಗಳನ್ನ ಯಾರ್ಯಾರನ್ನ ಬಿಟ್ಟು ಅವ್ರಿಂದ ಇವರಿಂದ ನಮಗೆ ಧಮಕಿಗಳನ್ನು ಹಾಕಿಸ್ತಾರೆ. ಇದರಲ್ಲಿ ಏನು ಮಾಡಿದ್ದಾರೆ, ಒಂದು ಒಂದು ಒಂದನೇ ತಾರೀಕು ಒಂದನೇ ತಾರೀಕು ಐದನೇ ತಿಂಗಳು ಒಂದು ಪೌರ ಕಾರ್ಮಿಕರಿಗೆ ಪತ್ರನ ಏನು ಏನು ಪತ್ರ ನೇಮಕಾತಿ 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 ಆದೇಶ ಪತ್ರನ ಕೊಡೋದಕ್ಕೆ ಒಂದು ಕಾರ್ಯಕ್ರಮ ಇಕ್ತಾರೆ.
ನೇಮಕಾತಿ ಪತ್ರವನ್ನು
ಕಾರ್ಯಕ್ರಮ ಇಕ್ಬಿಟ್ಟು ಅಲ್ಲೇನ್ ಮಾಡ್ತಾರೆ, ಒಂದು ಕೋಟಿ ಹನ್ನೆರಡು ಲಕ್ಷ ರೂಪಾಯಿನ ಅವರು ಯಾರೋ ಯಾರೋ ಇದಕ್ಕೆ ಚೌಟ್ರಿಗೆ ಕೊಡೋದಕ್ಕೆ ಅಂತೇಳಿ ಅನುದಾನನ ಬಿಡುಗಡೆ ಮಾಡಕ್ ಮಾಡ್ತಾರೆ.
ಅನುದಾನ ಬಿಡುಗಡೆ
ಆದ್ರೆ ಇವರು ಒಂದು ಕೋಟಿ ಹನ್ನೆರಡು ಲಕ್ಷ ಬಿಡುಗಡೆ ಮಾಡೋದಕ್ಕೆ ಇವರು ಎರಡು ಕೋಟಿ ಎಂಬತ್ತೈದು ಲಕ್ಷಗಳನ್ನ ಅನುದಾನನ ಆ, ಅನುಮೋದನೆ ಪಡೀತಾರೆ. ಅನುಮೋದನೆ ಅನುಮಾನ ಅನುಮೋದನೆ ಪಡೀತಾರೆ. ಈ ಅನುಮೋದನೆ ಪಡೆಯುವಾಗ ನಿಯಮಗಳನ್ನ ಸಂಪೂರ್ಣವಾಗಿ ಕೆ ಟಿ ಪಿ ಪಿ ಆಕ್ಟ್ನ ನಿಯಮಗಳನ್ನ, ಸರ್ಕಾರದಿಂದ ಆದೇಶಗಳನ್ನ ಎಲ್ಲನೂ ಬದಿಗಿಡ್ತಾರೆ. ಇವ್ರಿಗೆ ಹೆಂಗ್ ಬೇಕೋ ಹಂಗೆ ಮಾಡ್ತಾರೆ. ಅವ್ರ ಜೊತೆ ಶಾಮೀಲಾಗಿ ಯಾರು ಇರ್ತಾನೆ, ಅದ್ಯಾವುದೋ ಒಂದು ಸಂಸ್ಥೆ ಇದೆ, ಆ ಸಂಸ್ಥೆಯವ್ರ ಜೊತೆ ಶಾಮೀಲಾಗಿ ಅವ್ರಿಗೆ ಅನುದಾನನ ಏಕಾಏಕಿ ಬಿಡುಗಡೋದಕ್ಕೆ ಕ್ರಮ ವಹಿಸ್ತಾರೆ. ಅದ್ರ ಬಗ್ಗೆ ನಾವು ಇವತ್ತು ನಮ್ಮ ಕರ್ನಾಟಕ ದಲಿತ ಸಮ- ಸ- ಸಮಿತಿ ರಾಜ್ಯಾಧ್ಯಕ್ಷರಾದ ಕೆ ಅಯ್ಯಪ್ಪ ಅವರ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಕೊಡೋದಕ್ಕೆ ನಾವು ಇವತ್ತು ಬಂದಿದ್ದೀವಿ. ಕರ್ನಾಟಕದಾದ್ಯಂತ ಪ್ರತಿಯೊಂದು ಎಲ್ಲ ಜಿಲ್ಲೆಯಲ್ಲೂ ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿ ಅವರಿಗೆ ಮನವಿ ಕೊಡೋಕೆ ಮಾಡ್ತೀವಿ.
ಎಲ್ಲ ಜಿಲ್ಲೆಗಳು ಕಾರ್ಯಕ್ರಮ
ಏನಕ್ಕೆ ಅಂದ್ರೆ ಕರ್ನಾಟಕ ಫುಲ್ ಮಾಡ್ತೀವಿ ಅಂದ್ರೆ ಇವತ್ತು ಇವತ್ತಿನ ದಿನ ನಡೀತಾ ಇರೋದು ನಿಯಮಗಳನ್ನ ಸಂಪೂರ್ಣ ಉಲ್ಲಂಘನೆ ಮಾಡ್ತಾ ಇದ್ದಾರೆ. ನಿಯಮಗಳು ಇಲ್ಲ ಅಂದ್ರೆ ಅಂದ್ರೆ ಇವರು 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 ದೃಷ್ಟಿಯಲ್ಲಿ ಹೆಂಗಿದೆ ಅಂದ್ರೆ ಸಂವಿಧಾನ ಇವರಿಗೆ ಲೆಕ್ಕ ಇಲ್ಲ.
ಭ್ರಷ್ಟಾಚಾರ.
ಸಂವಿಧಾನದ ಅಡಿಯಲ್ಲಿ ನಾವೆಲ್ಲ ಇದೀವಿ ಅನ್ನೋದು ಇವರಿಗೆ ಮನವರಿಕೆ ಆಗ್ತಾ ಇಲ್ಲ. ಸಂವಿಧಾನದ ಅಡಿಯಲ್ಲಿ ಕಾನೂನುಬದ್ಧವಾಗಿ ನಿಯಮಗಳನ್ನ ಉಲ್ಲಂಘನೆ ಮಾಡದಂತೆ ನಾವು ಕಾರ್ಯರೂಪಕ್ಕೆ ತರಬೇಕು ಅನ್ನೋದು ಉದ್ದೇಶ ಯಾರಿಗೂ ಇಲ್ಲ. ಅವ್ರಿಗೆ ನಾವು ಅಧಿಕಾರದಲ್ಲಿ ಇದ್ದೀವಿ, ನಾವೇನ್ ಮಾಡಿದ್ರೆ ನಾವು ನಡೀತದೆ ಅನ್ನೋ ಉದ್ದೇಶದಿಂದನೇ ಮಾಡ್ತಾ ಇದ್ದಾರೆ. ಇದು ಸಾಕ್ಷಿ ಆಧಾರದ ಸಮೇತ ಸಿಕ್ಕಿರೋದ್ರಿಂದ ನಾವು ಇವತ್ತು ರಾಜ್ಯಪಾಲರಿಗೆ ಮನವಿ ಕೊಡ್ತಾ ಇದ್ದೀವಿ.